ಅಂಡರ್ ಮೊದಲು ಬರುತ್ತೆ ಎನ್ನುತ್ತೇವೆ. ಕನ್ನಡದಲ್ಲಿ ಮರದ ಗೆಲ್ಲು ಅಂತ, ಇಂಗ್ಲೀಷಿನಲ್ಲಿ ಬ್ರಾಂಚ್ ಆಫ್ the tree, ಗೆಲ್ಲು ಅಂತ ಹೇಳೋದು ಮೊದಲು ಬರುತ್ತೆ, ಟ್ರೀ ಅನಂತರ ಬರುತ್ತೆ ಎನ್ನುತ್ತೇವೆ. ಕನ್ನಡದಲ್ಲಿ ಬೇಗ ಬನ್ನಿ ಎನ್ನುತ್ತೇವೆ, ಇಂಗ್ಲೀಷಿನಲ್ಲಿ ಕಮ್ ಕ್ವಿಕ್ಲಿ ಎನ್ನುತ್ತೇವೆ, ಬೇಗ ಅಂತ ಹೇಳೋದು ಅನಂತರ ಬರುತ್ತೆ. ಇಂತಹ ಬೇರೆಯೂ ಹಲವಾರು ವ್ಯತ್ಯಾಸಗಳು ಈ ಎರಡು ನುಡಿಗಳ ನಡುವೆ ಕಾಣಿಸುತ್ತಿವೆ. ಈಗಾಗಲೇ ಒಂದು ಬಗೆಯ ಬಳಕೆಯನ್ನು ಕಲಿತವರಿಗೆ ಅದಕ್ಕೂ ಈಗ ಕಲಿಯಬೇಕಾಗಿರುವ ಬಳಕೆಯ ನಡುವೆ ವ್ಯತ್ಯಾಸಗಳನ್ನು ತೋರಿಸಿಕೊಟ್ಟಲ್ಲಿ ಅವರ ಕಲಿಕೆ ಹೆಚ್ಚು ಸುಲಭವಾಗಿ ಸಾಗುತ್ತದೆ. ಒಂದು ನುಡಿಯಲ್ಲಿ ಓದುವ ಮತ್ತು ಬರೆಯುವ ಕೆಲಸವನ್ನು ನಡೆಸಲು ಹಲವು ಚಳಕಗಳನ್ನು, ಕೌಶಲ್ಯಗಳನ್ನು ಕೈವಶ ಮಾಡಿಕೊಳ್ಳಬೇಕಾಗುತ್ತದೆ. ಇದನ್ನು ಬೇರೆ ನುಡಿಗಳಲ್ಲಿ ಪಡೆಯುವುದಕ್ಕಿಂತ ತಾಯಿ ನುಡಿಯಲ್ಲಿ ಬರೆಯುವುದೇ ಹೆಚ್ಚು ಸುಲಭವಾದ ಕೆಲಸ. ತಾಯಿ ನುಡಿಯಲ್ಲಿ ಪಡೆದ ಚಳಕಗಳನ್ನು ಸುಲಭವಾಗಿ ಬೇರೆ ನುಡಿಗಳಿಗೆ ಮಾರಡೆಗೊಳಿಸಲು ಬರುತ್ತದೆ. ಹಾಗಾಗಿ ಮೊದಲಿಗೆ ತಾಯಿ ನುಡಿಯಲ್ಲಿ ಓದಲು ಮತ್ತು ಬರೆಯಲು ಕಲಿಸಿ ಆಮೇಲೆ ಎರಡನೇ ಇಲ್ಲವೇ ಮೂರನೇ ನುಡಿಯ ಕಲಿಸುವುದೇ ಸರಿಯಾದ ದಾರಿ. ಇಂಗ್ಲೀಷ್ನಲ್ಲಿ ತುಂಬ ತೊಡಕಾದ ಸ್ಪೆಲ್ಲಿಂಗ್ ಸಮಸ್ಯೆ ಇದೆ. ಹಾಗಾಗಿ ಅದರ ಬರಹಗಳಲ್ಲಿ ಬರಿಗೆಗಳಿಗೂ ಉಲಿಗಳಿಗೂ ಲೆಟರ್ಸ್ ಮತ್ತು ಸೌಂಡ್ ನಡುವೆ ಹೊಂದಾಣಿಕೆ ಇದೆ ಎಂಬುದನ್ನು ಮಕ್ಕಳು ಗಮನಿಸುವ ಹಾಗೆ ಮಾಡುವುದು ತುಂಬ ತೊಡಕಿನ ಕೆಲಸ. ಹಲವು ಮಂದಿ ಮಕ್ಕಳ ಗಮನಕ್ಕೆ ಇದು ಬರುವುದೇ ಇಲ್ಲ. ಹಾಗಾಗಿ ಅಂತಹ ಮಕ್ಕಳು ಪದಗಳನ್ನು ಬರಿಗೆಗಳಾಗಿ ಒಡೆದು ಉಲಿಗಳೊಂದಿಗೆ ಹೊಂದಿಸಿ ಹೋಗದೆ ನೇರವಾಗಿ ಓದಲು ತೊಡಗುತ್ತಾರೆ. ಈ ರೀತಿ ಓದಲು ಮೊದಲಿಗೆ ಅಷ್ಟೊಂದು ತೊಂದರೆ ಆಗುವುದಿಲ್ಲವಾದರೂ ಓದಿನಲ್ಲಿ ಮುಂದೆ ಹೋದಂತೆ ಹೆಚ್ಚು ಹೆಚ್ಚು ಬರಹಗಳನ್ನು ಓದಬೇಕಾಗುವುದಾದ ಕಾರಣ ಅವರು ಓದಿನಲ್ಲಿ ಹಿಂದೆ ಬೀಳತೊಡಗುತ್ತಾರೆ. ಹಾಗಾಗಿ ಮೊದಲಿಗೆ ಕನ್ನಡದಲ್ಲಿ ಓದಲು ಕಲಿಯುವ ಮೂಲಕ ಸರಿಯಾಗಿ ಓದುವ ಬಗೆ ಹೇಗೆ ಎಂಬುದನ್ನು ತಿಳಿದುಕೊಂಡ ಮಕ್ಕಳು ಇಂಗ್ಲೀಷಿನಲ್ಲೂ ಸರಿಯಾಗಿ ಓದಲು ಕಲಿತುಕೊಳ್ಳಬಲ್ಲರು. ಯಾಕೆಂದರೆ ಓದುವ ಕೆಲಸಕ್ಕಾಗಿ ಕನ್ನಡದಲ್ಲಿ ಪಡೆದಿರುವ ಛಲಕವನ್ನು ಅವರು ಸುಲಭವಾಗಿ ತಮ್ಮ ಇಂಗ್ಲೀಷ್ ಓದಿಗೂ ಮಾರಡಿಗೊಳಿಸಬಲ್ಲರು. ಮೇಲೆ ವಿವರಿಸಿದ ಹಾಗೆ ಓದಲು ಕಲಿಯುವುದಕ್ಕಿಂತಲೂ ಬರೆಯ ಕಲಿಯುವುದು ಹೆಚ್ಚು ತೊಡಕಿನ ಕೆಲಸ. ಇದನ್ನು ಎರಡನೇ ನುಡಿಯಲ್ಲಿ ಕಲಿಸುವುದು, ನಡೆಸಲು ಕಲಿಸುವುದು ಇನ್ನಷ್ಟು ತೊಡಕಿನ ಕೆಲಸ. ಈ ಎರಡನೇ ಕೆಲಸವನ್ನು ತಮ್ಮ ತಾಯಿ ನುಡಿಯಲ್ಲಿ ಬರೆಯಲು ಕಲಿತವರು ಮಕ್ಕಳು ಹೆಚ್ಚು ಸುಲಭವಾಗಿ ನಡೆಸಬಲ್ಲರು. ಯಾಕೆಂದರೆ ಅವರು ಇದಕ್ಕಾಗಿ ತಮ್ಮ ತಾಯಿ ನುಡಿಯಲ್ಲಿ ಕಲಿತುಕೊಂಡಿದ್ದ ಚಳಕಗಳನ್ನು ಹೆಚ್ಚಿನವನ್ನು ಎರಡನೇ ನುಡಿಯ ಬಳಕೆಗೂ ಮಾರಡಿಗೊಳಿಸಬಲ್ಲರು. ಮಕ್ಕಳಿಗೆ ತಮ್ಮ ತಾಯಿ ನುಡಿಯಲ್ಲಿ ಆಲೋಚಿಸಲು ಏನೂ ತೊಂದರೆ ಆಗುವುದಿಲ್ಲ. ಆದರೆ ಎರಡನೇ ನುಡಿಯಲ್ಲಿ ಸಾಕಷ್ಟು ಪಳಗುವಲ್ಲಿವರೆಗೆ ಅವರಿಗೆ ಅದರಲ್ಲಿ ಆಲೋಚಿಸಲು ಬರುವುದಿಲ್ಲ. ಹಾಗಾಗಿ ಬರೆಯಬೇಕಾಗಿರುವ ವಿಷಯಗಳನ್ನು ಮೊದಲಿಗೆ ತಮ್ಮ ತಾಯಿ ನುಡಿಯಲ್ಲಿ ಆಲೋಚಿಸಿ ಮತ್ತು ಅದನ್ನು ಬೇಕಾದ ಕ್ರಮದಲ್ಲಿ ಜೋಡಿಸಿಕೊಂಡು ಆಮೇಲೆ ಎರಡನೇ ನುಡಿಯಲ್ಲಿ ಬರೆಯುವುದು ಅವರಿಗೆ ಹೆಚ್ಚು ಸುಲಭವಾದ ಕೆಲಸವಾಗಬಲ್ಲದು. ಇದಲ್ಲದೆ ತಾಯಿ ನುಡಿಯಲ್ಲಿ ಬರೆಯಲು ಕಲಿತಿರುವ ಮಕ್ಕಳು ತಾವು ಒಟ್ಟುಗೂಡಿಸಿದ ವಿಷಯಗಳನ್ನು ಮೊದಲಿಗೆ ತಮ್ಮ ತಾಯಿ ನುಡಿಯಲ್ಲಿ ಬರೆದು ಆಮೇಲೆ ಅದನ್ನು ಎರಡನೇ ನುಡಿಗೆ ನುಡಿ ಮಾರುವುದು, ಭಾಷಾಂತರಿಸುವುದು ಮಾಡಬಹುದು. ಎರಡನೇ ನುಡಿಯನ್ನು ಕಲಿಯುವ ಮೊದಲ ಹಂತಗಳಲ್ಲಿ ಇಂತಹ ನುಡಿಮಾರಿಕೆಯ ಬಳಕೆಯು ನೆರವಿಗೆ ಬರುತ್ತೆ ಎಂದು ಇತ್ತೀಚಿನ ಕೆಲವು ಅರಕೆಗಳು ಸಂಶೋಧನೆಗಳು ತೋರಿಸಿಕೊಟ್ಟಿವೆ. ಎರಡನೇ ನುಡಿಯನ್ನು ಕಲಿಯುತ್ತಿರುವಾಗ ಒಟ್ಟೊಟ್ಟಿಗೆ ತಮ್ಮ ತಾಯಿ ನುಡಿಯಲ್ಲೂ ಓದು ಬರಹದ ತಿಳಿವನ್ನು ಹೆಚ್ಚಿಸಿಕೊಳ್ಳುವ ಮಕ್ಕಳು ಎರಡನೇ ನುಡಿಯ ಕಲಿಕೆಯಲ್ಲಿ ಬೇರೆ ಮಕ್ಕಳಿಗಿಂತ ಮುಂದೆ ಹೋಗುತ್ತಾರೆ. ತಾಯಿ ನುಡಿಯನ್ನು ಪೂರ್ತಿ ಕಡೆಗಣಿಸಿರುವ ಮಕ್ಕಳು ಮೊದಮೊದಲಿಗೆ ತುಂಬಾ ವೇಗವಾಗಿ ಮುಂದೆ ಹೋಗುತ್ತಿರುವಂತೆ ಕಾಣಿಸುತ್ತಾರೆ. ಆದರೆ ಆಮೇಲೆ ಅವರಲ್ಲಿ ಹಲವು ಮಕ್ಕಳು ತಮ್ಮ ಎರಡನೇ ನುಡಿಯ ಕಲಿಕೆಯಲ್ಲಿ ಹಿಂದೆ ಬೀಳತೊಡಗುತ್ತಾರೆ. ಇದರಿಂದ ಗೊತ್ತಾಗುವುದೇನೆಂದರೆ ಎರಡನೇ ನುಡಿಯ ಕಲಿಕೆಯಲ್ಲಿ ತಾಯಿ ನುಡಿಯ ಬೆಂಬಲ ಹೆಚ್ಚಿನ ಮಕ್ಕಳಿಗೆ ಬೇಕಾಗ್ತದೆ.
ಇಲ್ಲಿ ಇನ್ನೊಂದು ವಿಷಯವನ್ನು ಗಮನಿಸಬೇಕಾಗಿದೆ. ನುಡಿಯ ಕಲಿಕೆಯಲ್ಲಿ ಎರಡು ಮುಖ್ಯವಾದ ಹಂತಗಳಿರ್ತವೆ. ಅದರಲ್ಲಿ ಸಲೀಸಾಗಿ ಮಾತನಾಡಲು ಕಲಿಯುವುದು ಒಂದು ಹಂತ ಮತ್ತು ಗಣಿತ, ವಿಜ್ಞಾನ ಮೊದಲಾದ ವಿಷಯಗಳನ್ನು ತಿಳಿಯಲು ಮತ್ತು ಇನ್ನೊಬ್ಬರಿಗೆ ತಿಳಿಸಲು ಕಲಿಯುವುದು ಇನ್ನೊಂದು ಹಂತ. ಶಾಲೆಗಳಲ್ಲಿ ಒಂದು ಅಬ್ಸ್ಟ್ರಾಕ್ಟ್, ಗಣಿತ ವಿಜ್ಞಾನಕ್ಕೆಲ್ಲ ಅಬ್ಸ್ಟ್ರಾಕ್ಟ್ ಥಿಂಕಿಂಗ್ ಬೇಕಾಗುತ್ತೆ. ಇದಕ್ಕೆ ಆ ಅಬ್ಸ್ಟ್ರಾಕ್ಟ್ ಇದೆಲ್ಲ ಕಾಂಕ್ರೀಟ್ ಥಿಂಕಿಂಗ್. ಶಾಲೆಯಲ್ಲಿ ಮೊದಲಿಂದಲೂ ಇಂಗ್ಲಿಷ್ ನುಡಿಯಲ್ಲೇ ಕಲಿಕೆ ನುಡಿಕೆ ಬಳಸಿರುವ ಮಕ್ಕಳು ಆ ನುಡಿಯಲ್ಲಿ ಸಲೀಸಾಗಿ ಮಾತನಾಡುವುದನ್ನು ಗಮನಿಸಿರುವ ಹಲವರಿಗೆ ಅವರು ಅದನ್ನು ಬಹಳ ಚೆನ್ನಾಗಿ ಕಲಿತುಕೊಂಡಿದ್ದಾರೆ ಎಂದು ಅನಿಸುತ್ತದೆ. ಹಾಗಾಗಿ ತಮ್ಮ ಮಕ್ಕಳು ಇಂಗ್ಲಿಷ್ ನುಡಿಯಲ್ಲೇ ಕಲಿಕೆ ನುಡಿಯಾಗಿ ಬಳಸಿ, ಶಿಕ್ಷಣ ಮಾಧ್ಯಮವಾಗಿ ಬಳಸಿ ಆದಷ್ಟು ಬೇಗನೆ ಆ ನುಡಿಯಲ್ಲಿ ಪರಿಣಿತರಾಗಬೇಕೆಂದು ಅವರು ಬಯಸುತ್ತಾರೆ. ಆದರೆ ನಿಜಕ್ಕೂ ಅಂತಹ ಮಕ್ಕಳು ತಮ್ಮ ಇಂಗ್ಲಿಷ್ ಕಲಿಕೆಯಲ್ಲಿ ಮೊದಲನೇ ಹಂತವನ್ನಷ್ಟೇ ತಲುಪಿರುತ್ತಾರೆ. ಮುಂದೆ ಎರಡನೇ ಹಂತ ತಲುಪುವ ಕೆಲಸದಲ್ಲಿ ಅವರು ಹಿಂದೆ ಬೀಳ್ತಾರೆ. ಇದಕ್ಕೆ ಕಾರಣವೇನೆಂದರೆ ಮಕ್ಕಳು ತಮ್ಮ ತಾಯಿ ನುಡಿಯಲ್ಲಿ ಈ ಕೆಲಸವನ್ನು ಹೆಚ್ಚು ಸುಲಭವಾಗಿ ನಡೆಸಬಲ್ಲರು ಮತ್ತು ಆಮೇಲೆ ಅದನ್ನು ತಮ್ಮ ಎರಡನೇ ನುಡಿಗೂ ಸುಲಭವಾಗಿ ಮಾರಡುಗೊಳಿಸಬಲ್ಲರು. ಇಂಗ್ಲಿಷ್ ನುಡಿಯನ್ನು ಕಲಿಕೆ ನುಡಿಯಾಗಿ ಬಳಸುತ್ತಿರುವ ಮಕ್ಕಳಿಗೆ ಇಂತಹ ತಾಯಿ ನುಡಿಯ ನೆರವು ದೊರಕುವುದಿಲ್ಲವಾದ ಕಾರಣ ಅವರಿಗೆ ತಮ್ಮ ಕಲಿಕೆ ಎರಡನೇ ಹಂತ ತಲುಪುವಲ್ಲಿ ತುಂಬ ತುಂಬ ತೊಂದರೆ ಆಗುತ್ತದೆ. ಹಾಗಾಗಿ ಮೊದಲಿಗೆ ಕನ್ನಡವನ್ನೇ ಕಲಿಕೆ ನುಡಿಯಾಗಿ ಬಳಸಿ ಆಮೇಲೆ ಹೈಸ್ಕೂಲ್ನಲ್ಲಿ ಇಲ್ಲವೇ ಮುಂದೆ ಕಾಲೇಜಿನಲ್ಲಿ ಇಂಗ್ಲಿಷ್ ನುಡಿಯನ್ನು ಕಲಿಕೆ ನುಡಿಯಾಗಿ ಬಳಸುವ ಮಕ್ಕಳು ಆ ನುಡಿಯಲ್ಲಿ ಎರಡನೇ ಹಂತವನ್ನು ತಲುಪುವಲ್ಲಿ ಶುರುವಿನಿಂದಲೂ ಅದಕ್ಕಾಗಿ ಇಂಗ್ಲಿಷ್ ನುಡಿಯನ್ನೇ ಬಳಸುವ ಮಕ್ಕಳಿಗಿಂತ ಮುಂದೆ ಹೋಗ್ತಾರೆ. ಇದು ಸುಮಾರು ಸ್ಟ್ಯಾಟಿಸ್ಟಿಕಲ್ ಸ್ಟಡಿ ಮಾಡಿ ಕನ್ಕ್ಲೂಷನ್ ಬಂದಿದ್ದಾರೆ. ಮಕ್ಕಳಿಗೆ ಓದುವ ಮತ್ತು ಬರೆಯಲು ಕಲಿಸುವಲ್ಲಿ ಮತ್ತು ಇಂಗ್ಲಿಷ್ನಂತಹ ಎರಡನೇ ನುಡಿಯನ್ನು ಕಲಿಸುವಲ್ಲಿ ಕನ್ನಡ sollarime ವ್ಯಾಕರಣ ಹೇಗೆ ನೆರವು ಬಲ್ಲುದು ಎಂಬುದನ್ನು ಕೆಲವು ಎತ್ತುಗಳ ಮೂಲಕ, ಉದಾಹರಣೆಗಳ ಮೂಲಕ ವಿವರಿಸಲಾಗಿದೆ. ಆದರೆ ಇಂತಹ ಕೆಲಸ ನಡೆಸಬೇಕಿದ್ದಲ್ಲಿ ನಿಜವಾದ ಕನ್ನಡ sollarime ಎಂತಹದು ಎಂಬುದನ್ನು ತಿಳಿಸಬಲ್ಲ ಅದರ ತಿಳಿವಿನ ಸೊಲ್ಲರಿಮೆಯನ್ನು ಕಂಡುಹಿಡಿಯಬೇಕಾಗಿದೆ ಮತ್ತು ಅದನ್ನು ಮೇಲೆ ವಿವರಿಸಿದಂಥ ಕೆಲಸಗಳಲ್ಲಿ ಬಳಸುವ ಬಗೆ ಹೇಗೆ ಎಂಬುದನ್ನು ತಿಳಿಸಬಲ್ಲ ಅದರ ಬಳಕೆಯ ಸೊಲ್ಲರಿಮೆಯನ್ನು ಕಂಡುಹಿಡಿಯಬೇಕಾಗಿದೆ.